Hello friends, welcome back to my channel. So ಇವತ್ತು ಸ್ಯಾಟರ್ಡೆ, ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಅಪ್ಪ ಅಮ್ಮನೂ ಇಲ್ಲೇ ಇದ್ದಾರೆ. ಸೊ ಇವತ್ತು ಕಾವ್ಯ ತೇಜ ಬರ್ತಾ ಇದ್ದಾರೆ ಬ್ಯಾಂಗ್ಳೂರ್ಗೆ, ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ. ಸೊ ಈವ್ನಿಂಗ್ ಅವ್ರು ಬರ್ತಾ ಇದ್ದಾರೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ವ್ಲಾಗ್ನ ಮಾಡಿರಲಿಲ್ಲ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಕಮೆಂಟ್, ಶೇರ್ ಮಾಡಿ. ಫುಲ್ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಚರೀಶ್, ಏನು ತಿಂತ ಇದೆಯಾ? ಆ ಬಲಿ.
ಇವಾಗ ಜಾಮೂನ್ ಮಾಡೋಣ ಅಂತ ಹೇಳಿಬಿಟ್ಟು ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ಬರೋದು ಈವ್ನಿಂಗ್ ಆಗುತ್ತೆ. ಸೊ ಅದಾದಮೇಲೆ ಸಾಂಬಾರು ಮಾಡಬೇಕು, ಹಾಗೆ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಮತ್ತು ಅವರೆಕಾಳೆಲ್ಲ ಹಾಕಿ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಪಾಯಸಕ್ಕೆ ಬೆಲ್ಲ ಕೂಡ ಇಟ್ಕೊಂಡಿದ್ದೀನಿ.
ಡ್ಯಾನ್ಸ್ ಮಾಡು Chari, dance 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 ಮಾಡು.
ಜಾಮೂನ್ಗೆ ಸಕ್ಕರೆ ಪಾನಕ ತಗೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಅದು ಬೇಯಬೇಕು. ಸೊ ಇಲ್ಲಿ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ, ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಂಬಾರು ಕೂಡ ಇವಾಗ ರೆಡಿಯಾಗಿದೆ. ಹಾಗೆ ಪಲ್ಯ ಒಗ್ಗರಣೆ ಕೊಟ್ಟೆ, ಪಲ್ಯ ಕೂಡ ರೆಡಿಯಾಗಿದೆ. ಇವಾಗ ಅಮ್ಮ ಸ್ವಲ್ಪ ಪಾತ್ರೆಗಳಿತ್ತು, ಅದೆಲ್ಲ ತೊಳ್ಕೊಡ್ತಾಯಿದ್ರು. ಸೊ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, ತುಂಬಾ ಕೆಲಸ ಇತ್ತು. ಹಾಗಾಗಿ ಅಮ್ಮ ನಾನೇ ತೊಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೊಳ್ಕೊಡ್ತಾ ಇದ್ದಾರೆ. ಸೊ ಅವ್ರು ಬಂದರೆ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅಡುಗೆ ಮಾಡೋದ್ರಾಗಿರ್ಬೋದು, ಬೇರೆ ಕೆಲಸಗಳಲ್ಲಿ. ಸೊ ಚರೀಶ್ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಗಂಟೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ಯಾರಾದರೂ ಇವನ ಜೊತೆ ಇದ್ದರೆ ಹಾಗೆ ಆಟ ಆಡ್ಕೊಂಡಿರ್ತಾನೆ, ಯಾರೂ ಇಲ್ಲ ಅಂತಂದರೆ ನನಗೆ ಜಾಸ್ತಿ ಕಾಟ ಕೊಡೋದು. ಹಾಗೆಯೇ ಇಲ್ಲಿ ನಮ್ಮ ಅಪ್ಪಂಗೆ ಹೊಡೆಯೋ ಥರ ಅವರ ಹಿಂದೆಯೇ ಸುತ್ತಾ ಇದ್ದ. ಸೊ ಒಂದೊಂದು ಸಲ ಜೋರಾಗಿ ಹೊಡೆದ್ಬಿಡ್ತಾನೆ, ನೋವಾಗುತ್ತೆ. ಅಷ್ಟು ಜೋರಾಗಿ ಅವನು ಹೊಡಿತಾನೆ ಅಂದರೆ ಗೊತ್ತಾಗಲ್ಲ ಅವನಿಗೆ ನೋವಾಗುತ್ತೆ, ಹೊಡಿಬಾರ್ದು ಅಂತ ಹೇಳ್ಬಿಟ್ಟು. ಇನ್ನೂ ಅಷ್ಟು ದೇವ್ರ ಮನೇಲಿ ಗಂಟೆ ಇಟ್ಟಿದ್ರೆ ತೊಗೊಬಂದು ಬಾರಿಸ್ತಾ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅದು ಅದ್ರದ್ದು ಒಂದು ಸ್ಕ್ರೂ ಬಿದ್ದೋಗಿತ್ತು, ಅದು ನಮ್ಮಪ್ಪ ಹುಡುಕ್ತಾ ಇದ್ದಾರೆ, ಅವ್ರ ಬೆನ್ನ ಮೇಲೆ ಈ ಥರ ಕೂತ್ಕೊಂಡಿದ್ದ. ಸೊ ಇವಾಗ ಜಾಮೂನ್ ಕೂಡ ರೆಡಿಯಾಗಿದೆ. ಅಂದರೆ ಇವಾಗ ತಾನೇ ಪಾಕಕ್ಕೆ ಹಾಕಿದ್ದೀನಿ, ಇವಾಗ ಜಸ್ಟ್ ಪಾಕಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಜಾಮೂನ್ ರೆಡಿ ಆಗುತ್ತೆ. ಇವಾಗ ಪಾಯಸ ಕೂಡ ರೆಡಿಯಾಗಿದೆ. ಇದು ಗೋಧಿ ಪಾಯಸ, ನನ್ನ ಫೇವ್ರೆಟ್ ಪಾಯಸ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿದ್ದೀನಿ. ನನಗಂತೂ ಇದು ಫೇವ್ರೆಟ್ ಅಂತಲೇ ಹೇಳ್ಬೋದು. ತೇಜ ಕಾವ್ಯನೂ ಕುಡಿದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇವಾಗ ತೇಜ ಕಾವ್ಯ ಬಂದರು. ಬಂದ ತಕ್ಷಣ ನಮ್ಮಮ್ಮನ ನೋಡಿ ಒಂದು ಫೋರ್ ಡೇಸ್ ಆಗಿತ್ತು. ಫೋರ್ ಡೇಸಿಂದ ಇಲ್ಲೇ ಇದ್ರಲ್ವ, ತೇಜ ನಮ್ಮಮ್ಮನ ತುಂಬ ಮಿಸ್ ಮಾಡ್ಕೋತಾ ಇದ್ಲು. ಸೊ ಬಂದ ತಕ್ಷಣ ನಮ್ಮಮ್ಮನ ತಪ್ಕೊಂಡು <laughs> ಇದು ಮಾಡ್ತಾಯಿದ್ಲು. ಕಾವ್ಯ ಅಲ್ಲಿ ಚರಿ ಕಾರ್ ಮೇಲೆ ಕೂತ್ಕೊಂಡು ಆಟ ಆಡ್ತಾಯಿದ್ದ, ನಮ್ಮಪ್ಪ ಆಟ ಆಡಿಸ್ತಾಯಿದ್ರು. ಸೊ ಅವಳಲ್ಲಿ ಆಟ ಆಡಿಸ್ತಾ ಮಾತಾಡಿಸ್ಕೊಂಡು ಒಳಗಡೆ ಬಂದರು. ಸೊ ಒಳಗಡೆ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಟ್ಕೊಂಡು ಇವಾಗ ಊಟ ಮಾಡಿಕೊಂಡು ಮಲ್ಕೊಬಿಟ್ವಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂಡಿಗೆ ಇಡ್ಲಿ ಮಾಡಿದ್ದೆ.
ಸೊ ನಾನ್ ವೆಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ಮಧ್ಯಾಹ್ನ, ಹಾಗಾಗಿ ಬೆಳಗ್ಗೆ ಇಡ್ಲಿ ಮತ್ತು ಟೊಮೆಟೊ ಗೊಜ್ಜು ಥರ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಅದಾದಮೇಲೆ ನಮ್ಮ ಮನೆಗೆ ನಮ್ಮ ಅತ್ತೆಯ ಅಕ್ಕ ಅಂದರೆ ದೊಡ್ಡಮ್ಮನ ಮಗಳು ಬಂದಿದ್ದರು. ಅವರು ನನಗೆ ಅತ್ತೆ ಆಗಬೇಕು. ಸೊ ಅವರು ಮತ್ತು ಅವರ ಹಸ್ಬೆಂಡ್ ಬಂದಿದ್ದರು. ಸೊ ಹಾಗಾಗಿ ನಾನ್ ವೆಜ್ ಎಲ್ಲ ಮಾಡಿ ಮಾಡಿದ್ವಿ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು ಅಂತ ಹೊರಟಿದ್ದೀವಿ.
ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಯಾವುದಾದ್ರೂ ರೀಸನ್ನಿಂದ ಕ್ಯಾನ್ಸಲ್ ಆಗ್ತಾಯಿತ್ತು. ಇವತ್ತೆಲ್ಲ ಇದ್ದಾರಲ್ಲ, ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಂಡೇ ಕಾವ್ಯ ಹೋಗಬೇಕು ಅಂತ ಹೇಳ್ತಾ ಇದ್ಲು. ಅವಳಿಗೆ ಆಫೀಸ್ ಇತ್ತು ಮಂಡೇ. ಸೊ ಬೆಳಗ್ಗೆ ಎದ್ದು ಬೇಗ ಎದ್ದು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ತಾ ಇದ್ಲು. ಸೊ ನಾವು ಹೋಗಿ ಬೇಗ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಅಲ್ಲಿ ಕ್ಲೋಸ್ ಆಗೋದೇ ಸೆವೆನ್ ಏಯ್ಟ್ ಏಯ್ಟ್ ತರ್ಟಿಗೇನೋ ಕ್ಲೋಸ್ ಆಗಿಬಿಡುತ್ತಂತೆ. ಅಂದರೆ ಅಲ್ಲೆಲ್ಲ ಲೈಟಿಂಗ್ಸ್ ಇರುತ್ತಲ್ಲ, ಅದೆಲ್ಲ ಆಫ್ ಆಗಿಬಿಡುತ್ತೆ. ಸೊ ಅದೊಂದು ಟೈಮಿಂಗ್ಸ್ ಇರುತ್ತೆ ಅಷ್ಟೇ. ಮಾರ್ನಿಂಗಿಂತ ನೈಟ್ ಹೋದ್ರೇ ಚೆನ್ನಾಗಿರುತ್ತೆ, ಯಾಕಂದರೆ ಲೈಟ್ ಲೈಟಿಂಗ್ಸ್ ಎಲ್ಲ ನೋಡ್ಬೋದು. ಮಾರ್ನಿಂಗ್ ಟೈಮ್ ಹೋದರೆ ಫೋಟೋಸ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ತೊಗೋಬೋದು, ಬಟ್ ನೈಟ್ ಲೈಟಿಂಗ್ಸ್ ನೋಡೋಕ್ಕೆ ಹೋಗಬೇಕಾಗತ್ತೆ. ಹೋಗ್ತಾ ಹೋಗ್ತಾ ಸನ್ಸೆಟ್ ಎಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಹಾಗೆಯೇ ಚಿಕ್ಕಬಳ್ಳಾಪುರಕ್ಕಿಂತ ಮುಂಚೆ ನಂದಿ ಹಿಲ್ಸ್ ಸಿಗುತ್ತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬೇಡ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೋಗೋಣ ಅಂತ ಬಂದಿದ್ದೀವಿ. ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂತ ತುಂಬ ದಿನಗಳಿಂದ ಪ್ಲ್ಯಾನ್ ಇತ್ತು, ಬಟ್ ಅವು ಬರೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಲೈಟಿಂಗ್ಸ್ ಆನ್ ಆಗುತ್ತೆ, ನೀವು ಕೂಡ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಇವಾಗ ಲೈಟ್ಸ್ ಆನ್ ಆಯಿತು. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿತ್ತು ಲೈಟಿಂಗ್ಸ್ ಅಂತೂ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಸ್ಪೀಡ್ ಮಾಡಿದ್ದೀನಿ ವಿಡಿಯೋನ. ಹಾಗಾಗಿ ಒರಿಜಿನಲ್ ವಾಯ್ಸ್ ಅಲ್ಲೇನಿದೆ ವಾಯ್ಸ್ ಅದನ್ನು ನಾನು ಕೊಟ್ಟಿಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸೇ ಕೊಡ್ತಾ ಇದ್ದೀನಿ. ಯಾಕಂದರೆ ಫುಲ್ ಲೆಂತ್ ಆಗುತ್ತೆ ವಿಡಿಯೋ. ಹಾಗಾಗಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಮಿಸ್ ಮಾಡದೆ ಹೋಗಿ, ಆದಷ್ಟು ನೈಟ್ ಹೋಗೋದಕ್ಕೆ ಟ್ರೈ ಮಾಡಿ. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಇದೆಲ್ಲ ನೋಡಿಕೊಂಡು ಅಲ್ಲಿ ಪ್ರಸಾದ ಕೊಡ್ತಾರೆ, ವಿಭೂತಿ ಕೊಡ್ತಾರೆ, ಹಾಗೆ ಮಂಗಳಾರತಿ ಎಲ್ಲ ಇರುತ್ತೆ ಅಲ್ಲೇ. ಸೊ ಅದೆಲ್ಲ ತೊಗೊಂಡು ಇವಾಗ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗಿದ್ದು ನಾವು ಲೆವೆನ್ ತರ್ಟಿ ಟ್ವೆಲ್ ಆಗಿಬಿಟ್ಟಿತ್ತು. ಸೊ ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತೇಜಲ್ಲಿ ಚಾರಿಗೆ ಚಾಕ್ಲೇಟ್ ತೊಗೊಡ್ತೀನಿ, ನಂಗೊಂದು ಪಪ್ಪಿ ಕೊಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಆಟ ಆಡಿಸ್ತಾ ಇದ್ಲು. ಇವರು ಕೂಡ ಇವಾಗ ಹೊರಡ್ತಾ ಇದ್ದಾರೆ. ಮಾರ್ನಿಂಗ್ ಕಾವ್ಯ ಮತ್ತು ನಮ್ಮಪ್ಪ ಹೊರಟರು. ಸೊ ಇವ್ರು ಇವಾಗ ಮಧ್ಯಾಹ್ನ ಊಟ ಮಾಡಿಕೊಂಡು ನಾನು ಕಳಿಸ್ತಾ ಇದ್ದೀನಿ. ಇಲ್ಲಿ ಇವ್ರು ಹೋಗ್ತಾ ಇದ್ದಾರೆ, ಚಾರಿ ನಾನು ಬರ್ತೀನಿ ಅಂತ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಯಾವ ಟೈಮ್ ಕೂಡ ಇವನು ಇಷ್ಟು ಹಠ ಮಾಡ್ತಿರಲಿಲ್ಲ, ಬಟ್ ಈ ಸಲ ಅಂತೂ ತುಂಬಾ ಹಠ ಮಾಡ್ತಾಯಿದ್ದ ತೇಜ. ಸುಮ್ಮನೆ ನಾವು ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾ ಇದ್ಲು, ಅವ್ನು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಇಟ್ಕೊಂಡು ಅಳ್ತಾ ಇದ್ದ. ನಾನು ಅಂದ್ಕೊಂಡಿರಲಿಲ್ಲ ಇವನು ಇಷ್ಟೊಂದು ಅಳ್ತಾನೆ ಅಂತ ಹೇಳಿ.
ಸೊ ಅವನು ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳಿಬಿಟ್ಟು ನಾನು ಹೋಗ್ತೀನಿ ಅಂತ ಅಂತಾನೆ. ಬಟ್ ನನ್ನ ಬಿಟ್ಟಿರಲ್ಲ, ಒಂದಿನವೂ ಕೂಡ ನಾನು ಅವನು ಬಿಟ್ಟು ಇದ್ದಿಲ್ಲ ಎಲ್ಲೂ ಕೂಡ. ಸೊ ಇವಾಗ ಹೊರಡ್ತಾ ಇದ್ದಾರೆ ಅಮ್ಮ ಮತ್ತು ತೇಜ. ಆಟೋ ಬಂದಿದೆ ಬಸ್ ಸ್ಟ್ಯಾಂಡ್ವರೆಗೂ ಕೂಡ. ಅವನು ನಾನು ಬರ್ತೀನಿ, ನಾನು ಸ್ಲಿಪ್ಪರ್ ಹಾಕು ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದ. ತೇಜುನಂತೂ ಬಿಡ್ತಾನೆ ಇರಲಿಲ್ಲ, ನಾನು ಬರ್ತೀನಿ ಚಿಕ್ಕಿ ಚಿಕ್ಕಿ ಅಂತ ಇದ್ದ. ಸೊ ಅವಳು ಅವಳು ಅವ್ನು ಅಳೋದು ನೋಡೇ ನಮ್ಮಮ್ಮ ಕರ್ಕೊಂಡು ಹೋಗ್ತೀವಿ ಕಳಿಸು ಅಂತ ಅಂದರು. ಬಟ್ ನಾನು ಯಾವತ್ತೂ ಬಿಟ್ಟಿಲ್ಲ ಅವನ್ನ. ಆಮೇಲೆ ಹೇಗಿರ್ತಾನೆ ಏನು, ಮಧ್ಯರಾತ್ರಿ ನನ್ನ ಕೇಳಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳಿದ್ವಿ. ಸೊ ಆಟೋ ಹೋಗೋವರೆಗೂ ಕೂಡ ಅವ್ನು ತುಂಬಾ ಹೇಳ್ತಾ ಇದ್ದ. ಆಮೇಲೆ ಸಮಾಧಾನ ಮಾಡಿದೆ. ಇದಿಷ್ಟು ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.